Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ಮುಂಜಾನೆ ವಂದನೆಗಳನ್ನು ತಿಳಿಸ್ತೇನೆ. ಕರ್ತನು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಲಿ. ಈ ದಿನ ನಾವು ದೇವರ ವಾಕ್ಯದೊಂದಿಗೆ ಪ್ರಾರಂಭ ಮಾಡಿಕೊಳ್ಳೋಣ. ಪ್ರಿಯ ದೇವ್ರ ಮಕ್ಕಳೇ, ಕಳೆದ ದಿನಗಳಲ್ಲಿ ಕರ್ತನು ಅದ್ಭುತವಾಗಿ ನಮ್ಮೆಲ್ಲರನ್ನೂ ಕೂಡ ನಡೆಸಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ದಿನವೂ ಕೂಡ ಕರ್ತನು ತನ್ನ ಮಾತುಗಳೊಂದಿಗೆ ನಮ್ಮನ್ನು ನಡೆಸುವನಾಗಿದ್ದಾನೆ. ವಿಶೇಷವಾಗಿ ಥೆಸಲೋನಿಕದವರಿಗೆ ಬರೆದಂಥ ಎರಡನೇ ಪತ್ರಿಕೆ ಅದರ 5ನೇ ಅಧ್ಯಾಯ, ಸಾರಿ, ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ ಅದರ 23 ಮತ್ತು 24ನೇ ವಾಕ್ಯ, ಈ ಎರಡು ವಾಕ್ಯಗಳನ್ನು ಧ್ಯಾನ ಮಾಡಿಕೊಂಡು ನಾವು ಇವತ್ತು ವಾಕ್ಯ ನೋಡಿಕೊಳ್ಳೋಣ. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸಲುವಂತೆ ಕಾಪಾಡಲ್ಪಡಲಿ. ಆಮೇನ್. ಹಲ್ಲೆಲೂಯ. ಪ್ರೀತಿಯ ದೇವ ಜನರೇ, ವಿಶೇಷವಾಗಿ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಂಡ ಹಾಗೆ ನೋಡೋದಾದರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಅವರು ಯೇಸು ಸ್ವಾಮಿಯನ್ನು ನಂಬಲಿ ನಂಬದೇ ಇರಲಿ, ಅವರಿಗೆ ಇರುವಂಥ ಮೂರು ಸಂಗತಿಗಳನ್ನೆಂದರೆ ಆತ್ಮ, ಪ್ರಾಣ, ಶರೀರ. ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇರುವಂಥದ್ದು. ಹಲ್ಲೆಲೂಯ. ಆತ್ಮ ಪ್ರತಿಯೊಬ್ಬ ವ್ಯಕ್ತಿಗೂ ಇರುವಂಥದ್ದು, ಶರೀರ ಪ್ರತಿಯೊಬ್ಬ ವ್ಯಕ್ತಿಗೂ ಇರುವಂಥದ್ದು, ಹಾಗೆ ಪ್ರಾಣ ಕೂಡ ಪ್ರತಿಯೊಬ್ಬರಿಗೂ ಇರುವಂಥದ್ದಾಗಿದೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ಏನಾಗಲಿ? ಕಾಪಾಡಲ್ಪಡಲಿ. ಅದು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ. ಪ್ರಾಣ, ಆತ್ಮ, ಶರೀರ ಈ ಮೂರು ಕೂಡ ಯೇಸು ಸ್ವಾಮಿ ಪ್ರತ್ಯಕ್ಷನಾದಾಗ ಅದೇನಾಗಬೇಕಂತೆ ದೇವ್ರ ವಾಕ್ಯ ಹೇಳ್ತದೆ, ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಪಾಡಲ್ಪಡಬೇಕು. ದೋಷವಿಲ್ಲದ ಹಾಗೆ ನೋಡಿ, ಆತ್ಮ ಒಂದು ವೇಳೆ ದೋಷದೊಳಗೆ ಒಳಗಾದರೆ, ಪ್ರಾಣ ಒಂದು ವೇಳೆ ದೋಷದಲ್ಲಿ ಒಳಗಾದರೆ, ಶರೀರ ಒಂದು ವೇಳೆ ದೋಷದಲ್ಲಿ ಒಳಗಾದರೆ ನಾವು ದೇವರ ಮುಂದೆ ನಿಲ್ಲೋದಕ್ಕೆ ಬಹಳ ಕಷ್ಟ ಆಗ್ತದೆ ಪ್ರಿಯರೇ. ಯಾಕಂದರೆ ದೇವರು ಪರಿಶುದ್ಧನು, ಆತನು ಪರಿಶುದ್ಧರ ಮಧ್ಯದಲ್ಲಿ ವಾಸ ಮಾಡುವವನು. ಆತನು ಇರುವ ಸ್ಥಳ ಪರಿಶುದ್ಧವಾದ ಸ್ಥಳ. ಆತನು ಸೃಷ್ಟಿ ಮಾಡಿರುವಂಥ ಅಥವಾ ಆತನ ನಿವಾಸ ಅದು ಪರಿಶುದ್ಧವಾದದ್ದು.
ಆತನು ಪರಿಶುದ್ಧರ ಮಧ್ಯದಲ್ಲಿ ವಾಸ ಮಾಡುವ ದೇವರಾಗಿದ್ದಾನೆ. ಆತನು ಪಾಪದಲ್ಲಿ ವಾಸ ಮಾಡುವ ದೇವರಲ್ಲ. ಪಾಪ ಆತನಿಗೆ ಇಷ್ಟ ಇಲ್ಲ ಪ್ರೇರೆ. ಪಾಪಿ ಆತನಿಗೆ ಇಷ್ಟ. ಹಲ್ಲೆಲೂಯಾ. ಪಾಪ ಆತನಿಗೆ ಇಷ್ಟ ಇಲ್ಲ. ಪಾಪವನ್ನು ಆತನು ದ್ವೇಷ ಮಾಡ್ತಾನೆ, ಪಾಪಿಯನ್ನು ಆತನು ಪ್ರೀತಿಸ್ತಾನೆ. ಸೊ ಆದ್ದರಿಂದಲೇ ದೇವ್ರ ವಾಕ್ಯ ಹೇಳ್ತದೆ ರೋಮಾಪುರದವ್ರಿಗೆ ಬರೆದ ಪತ್ರಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ, ನಾವು ಪಾಪಿಗಳಾಗಿದ್ದಾಗಲೂ ಕೂಡ ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಆಮೆನ್. ಹಲ್ಲೆಲೂಯಾ. ನಾವು ಪಾಪಿಗಳಾಗಿದ್ದಾಗಲೂ ಕೂಡ, ನಮ್ಮ ಪಾಪ ಕಡು ಕೆಂಪಾಗಿದ್ದಾಗಲೂ ಕೂಡ ಯೇಸು ಸ್ವಾಮಿ ಆ ಕೆಂಪಾದ ಪಾಪಗಳನ್ನು ಹಿಮದ ಹಾಗೆ ಬೆಳ್ಳಗೆ ಮಾಡಿದ್ದಾನೆ. ಎಷ್ಟು ಒಳ್ಳೆಯ ದೇವರಲ್ವ. ಈ ಲೋಕದಲ್ಲಿ ಈ ಮೂರು ಅಂದರೆ ಆತ್ಮ, ಪ್ರಾಣ, ಶರೀರ ಯೇಸು ಕ್ರಿಸ್ತನ ಒಂದು ಪ್ರತ್ಯಕ್ಷತೆಯಲ್ಲಿ ದೋಷವಿಲ್ಲದ ಹಾಗೆ ಕಾಪಾಡಲ್ಪಡಬೇಕು ಎಂಬುದಾಗಿ ಅಪೊಸ್ತಲನಾದಂಥ ಪೌಲನು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ. ಯಾಕೆ ಈ ಮೂರು ದೋಷವಿಲ್ಲದೆ ಕಾಪಾಡಲ್ಪಡಬೇಕು ಅಂದರೆ, ಮೂರು ಅಂದರೆ ಪ್ರಾಮುಖ್ಯವಾಗಿ ಮನುಷ್ಯನಿಗೆ ಆತ್ಮ, ಪ್ರಾಣ, ಶರೀರ ಈ ಮೂರರಲ್ಲೂ ಕೂಡ ಮನುಷ್ಯ ದೋಷಿ ಎಂದು ಎಣಿಸ್ಕೊಳ್ಬಾರ್ದು. ಆತ್ಮದಲ್ಲಿ ದೇವ್ರನ್ನ ಆರಾಧಿಸ್ತಾ, ಶರೀರದಲ್ಲಿ ದೇವ್ರನ್ನ ಘನಪಡಿಸ್ತಾ, ಪ್ರಾಣದಿಂದಲೂ ದೇವ್ರನ್ನ ಘನಪಡಿಸ್ತಾ, ಆತನ ಪ್ರತ್ಯಕ್ಷತೆಯ ದಿನದಲ್ಲಿ ಶುದ್ಧರಾಗಿ ನಾವು ಆತನ ಮುಂದೆ ನಿಂತ್ಕೊಳ್ಬೇಕಾಗಿದೆ. Praise Lord. ಆತ್ಮದಿಂದಲೂ ಸತ್ಯದಿಂದಲೂ ದೇವ್ರನ್ನ ಆರಾಧಿಸಬೇಕಾಗಿದೆ. ಎಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ನೀವು ಆತ್ಮದಿಂದಲೂ ಸತ್ಯದಿಂದಲೂ ದೇವ್ರನ್ನ ಆರಾಧಿಸಬೇಕೆಂಬುದಾಗಿ. ಅಪೊಸ್ತಲನಾದ ಪೌಲನು ರೋಮಾಪುರದ ಬರೆದ ಪತ್ರಿಕೆ 12ನೇ ಅಧ್ಯಾಯದಲ್ಲಿ ಮೊದಲನೇ ಮತ್ತು ಎರಡನೇ ವಾಕ್ಯದಲ್ಲಿ ನೋಡುತ್ತೇವೆ, ಬಹಳ ಸ್ಪಷ್ಟವಾಗಿದೆ. ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಯಜ್ಞವಾಗಿ, ಸಜೀವ ಯಜ್ಞವಾಗಿ ಸಮರ್ಪಿಸಿರಿ. ಇದು ವಿವೇಕಪೂರ್ವಕವಾದ ಆರಾಧನೆ. ನೋಡಿ, ದೇವರಿಗೆ ನಾವು ಆತ್ಮನ, ಪ್ರಾಣವನ್ನ, ಶರೀರವನ್ನು ಹೇಗೆ ಒಪ್ಪಿಸಬೇಕು, ಹೇಗೆ ದೇವರ ಮುಂದೆ ನಾವು ಅದನ್ನು ಕಾಪಾಡಲ್ಬೇಕು ಎಂಬುದನ್ನು ಇಲ್ಲಿ ನಾವು ತಿಳಿಸ್ತಾ ಇದ್ದೇವೆ. ದೇವ್ರ ವಾಕ್ಯ ತಿಳಿಸ್ತದೆ. ಹಾಗಾದರೆ ಪ್ರೀತಿಯುಳ್ಳ ದೇವ ಜನರೇ, ನನ್ನ ಸ್ವರವನ್ನು ಕೇಳಿಸಿಕೊಳ್ಳುವಂಥ ನಿಮ್ಮನ್ನು ಕೂಡ ಈ ಬೆಳಗಿನ ಸಮಯದಲ್ಲಿ ನಾನು ಪ್ರೇರೇಪಿಸ್ತೇನೆ. ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮನ್ನು ಕರೆಯುವವನು ನಂಬಿಗಸ್ತನು. ನಮ್ಮನ್ನು ಕರೆದಿರುವ ದೇವರು ನಂಬಿಗಸ್ತನು ಪ್ರೇರೆ. ನಿಮ್ಮ ಜೀವಿತದಲ್ಲಿ ಆತನು ಏನನ್ನ ವಾಗ್ದಾನ ಮಾಡಿದ್ದಾನೋ, ನಿಮ್ಮ ಜೀವಿತದಲ್ಲಿ ಯಾವ ಯಾವ ಮಾತುಗಳನ್ನು ಅಭಯ ಹಸ್ತವನ್ನು ನೀಡಿ ಹೇಳಿದ್ದಾನೋ, ಆತನು ನಂಬಿಗಸ್ತನಾದ ದೇವರು. ಆತನು ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಡುವುದಿಲ್ಲ. ನಿಮ್ಮ ಮುಖ ಲಜ್ಜೆಯಿಂದ ಕೆಟ್ಟು ಹೋಗುವ ಹಾಗೆ ಆತನು ಮಾಡುವವನಲ್ಲ. Praise Lord. ದೇವರಿಗೆ ಸ್ತೋತ್ರ. ಆತನು ತನ್ನ ಕಾರ್ಯವನ್ನು ಸಾಧಿಸುವನು.
ನಿಮ್ಮ ಜೀವಿತದಲ್ಲಿ ಆತನು ತನ್ನ ಕಾರ್ಯವನ್ನು ಸಾಧಿಸುವನಾಗಿದ್ದಾನೆ. ಹಾಗಾದರೆ ಆ ಕಾರ್ಯವನ್ನು ಸಾಧಿಸುವ ದೇವರ ಮುಂದೆ ನಿನ್ನ ಆತ್ಮ, ಪ್ರಾಣ, ಶರೀರ ಯಾವ ಹಂತದಲ್ಲಿದೆ, ಯಾವ ಮಟ್ಟದಲ್ಲಿದೆ, ನಮ್ಮನ್ನೇ ನಾವು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಯಾಕೆಂದರೆ ಈ ದಿನಗಳನ್ನು ನಾವು ನೋಡುವಾಗ ಪ್ರತಿಯೊಬ್ಬರ ಆತ್ಮ ಪ್ರಾಣಗಳು ಏನಾಗ್ತಾ ಇದೆ, ಶರೀರ ಅದು ಎಲ್ಲ ಒಂದು ರೀತಿಯಾಗಿ ಹಳಸಿ ಹೋಗುವಂಥ ಒಂದು ಪದಾರ್ಥಕ್ಕೆ ಸಮಾನವಾದಂಥ ಒಂದು ವಸ್ತು ಆಗ್ತಾ ಇದೆ. ಆದ್ದರಿಂದ ಯಾರೂ ಕೂಡ ಹಳಸಿ ಹೋಗುವಂಥ ವಸ್ತುವನ್ನು ಇಷ್ಟಪಡೋದಿಲ್ಲ. ಹಾಗೆ ದೇವರು ಕೂಡ ಹಳಸಿ ಹೋಗುವಂಥದ್ದನ್ನು ಅಥವಾ ಎಂಜಲಾದದ್ದನ್ನು ದೇವರು ಕೂಡ ಇಷ್ಟಪಡೋದಿಲ್ಲ. ಹಾಗಾದರೆ ನಮ್ಮನ್ನೇ ನಾವು ದೇವರ ಮುಂದೆ ಶುದ್ಧವಾಗಿಟ್ಟುಕೊಳ್ಳೋಣ. ನಾವು ಎಂಜಲಾಗೋದು ಬೇಡ, ನಮ್ಮ ದೇಹ ಎಂಜಲ್ ಮಾಡ್ಕೊಳ್ಳೋದು ಬೇಡ, ನಮ್ಮ ಮನಸ್ಸು ಎಂಜಲು ಮಾಡ್ಕೊಳ್ಳೋದು ಬೇಡ, ನಮ್ಮ ಪ್ರಾಣವನ್ನು ಎಂಜಲು ಮಾಡೋದು ಬೇಡ, ನಮ್ಮ ಆತ್ಮನ ಎಂಜಲು ಮಾಡೋದು ಬೇಡ. ದೇವರಿಗೆ ಸಜೀವ ಯಜ್ಞವಾಗಿ, ನೈವೇದ್ಯವಾಗಿ ನಾವು ಕಾಯೋಣ ಪ್ರಿಯರೇ, ನಾವು ಕಾಪಾಡಿಕೊಳ್ಳೋಣ. ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನಾವು ದೇವರ ಕೈಲಿ ಒಪ್ಪಿಸಿಕೊಳ್ಳೋಣ, ತಗ್ಗಿಸ್ಕೊಳ್ಳೋಣ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಬೆಳಗಿನ ಸಮಯದಲ್ಲಿ ತಿಳಿಸಲ್ಪಟ್ಟ ವಾಕ್ಯಕ್ಕಾಗಿ ಸ್ತೋತ್ರ. ಕರ್ತನೇ, ಹೌದಪ್ಪ, ನೀನು ಪ್ರತ್ಯಕ್ಷನಾಗಿ ಬರುವಾಗ ನಮ್ಮ ಪ್ರಾಣ, ಆತ್ಮ, ಶರೀರಗಳನ್ನು ಕಾಪಾಡಿಕೊಳ್ಳುವ ಹಾಗೆ ಸಹಾಯ ಮಾಡು ಸ್ವಾಮಿ. ನೀನು ಕರೆದಾತನು ನಂಬಿಗಸ್ತನು, ನಿನ್ನ ಕಾರ್ಯವನ್ನು ಸಾಧಿಸುವವನು ಸ್ವಾಮಿ. ಈ ಸ್ವರವನ್ನು ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರ ಜೀವಿತದಲ್ಲಿ ನೀನು ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಈ ದಿನ ವಾಕ್ಯವನ್ನು ಕೇಳಿಸಿಕೊಂಡು ಯಾರೆಲ್ಲ ನಿನಗೆ ತಮ್ಮನ್ನು ಒಪ್ಪಿಸಿಕೊಟ್ಟಿದ್ದಾರೋ ಅವರೊಬ್ಬೊಬ್ಬರ ಜೀವಿತಗಳನ್ನು ಆಶೀರ್ವಾದ ಮಾಡು ಕರ್ತನೆ. ಪ್ರತಿಯೊಬ್ಬರನ್ನು ಕೂಡ ವಿಶೇಷವಾಗಿ ಆಶೀರ್ವದಿಸುವುದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. Praise Lord. ಪ್ರೀತಿಯುಳ್ಳ ದೇವ ಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ವಿಡಿಯೋಗಳನ್ನು ಅನೇಕರಿಗೆ ಶೇರ್ ಮಾಡಿ. ಮತ್ತೆ ನಾವು ನಾಳೆ ವಾಕ್ಯಗಳೊಂದಿಗೆ ನಮ್ಮನ್ನು ನಾವು ಭೇಟಿ ಮಾಡಿಕೊಳ್ಳೋಣ. Thank you. Praise Lord.